ನಮಸ್ಕಾರ, G Tv News Kannadaಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಕರ್ಲಹಳ್ಳಿ ಬಸವೇಶ್ವರ ಸಮುದಾಯ ಭವನದಲ್ಲಿ ದಾನ್ ಫೌಂಡೇಶನ್ ರಾಮನಗರದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಸಂಭ್ರಮವನ್ನು ಶ್ರೀ ಮಹದೇವಮ್ಮ ಮಹಿಳಾ kalanjiyam ಸಮೂಹ ಮಾಡಬಾಳ್ ಒಕ್ಕೂಟದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಾನಪದ ಅಕಾಡೆಮಿ ಪ್ರಶಸ್ತಿ ವಿಜೇತೆ ಮಾರಕ್ಕ ಸಣ್ಣಚಿತ್ತಯ್ಯ, ಜಿಶಂ ಪರಮಶಿವಯ್ಯ ಪ್ರಶಸ್ತಿ ವಿಜೇತ ದೊಡ್ಡಬಾಣಗೆರೆ ಮಾರಣ್ಣ, ಗಂಗನರಸಿಂಹಯ್ಯ, ದಾನ್ ಫೌಂಡೇಶನ್ನ ರಾಘವೇಂದ್ರ, ಗಿರೀಶ್, ಶೋಭಾ, ಮಾಡಬಾಳ್ ಗ್ರಾಮ ಪಂಚಾಯಿತಿ ಸದಸ್ಯ ರಂಗಸ್ವಾಮಯ್ಯ, ಮೋಹನ್ ಕುಮಾರ್, ಮಹಾದೇವಮ್ಮ ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಸೊ ನಮಗೆಲ್ಲ ತಿಳಿದ ಹಾಗೆ ಆ ದಾನ್ ಫೌಂಡೇಶನ್ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೇಳು ಅಕ್ಟೋಬರ್ ಎರಡನೇ ತಾರೀಕು ಸ್ಥಾಪಿತವಾಗಿದ್ದು, ಎರಡ್ ಸಾವಿರದ ಇಸ್ವಿಯಲ್ಲಿ ಎರಡ್ ಸಾವಿರದ ಇಸ್ವಿಯಲ್ಲಿ ನಾವು ರಾಮನಗರಕ್ಕೆ ರತನ್ ಟಾಟಾ ಟ್ರಸ್ಟ್ ಅವರ ಒಂದು ಸಹಯೋಗದಲ್ಲಿ ಅವರ ಸಹಾಯ.
ಸಹಯೋಗದಲ್ಲಿ ಈ ದಾನ್ ಫೌಂಡೇಶನ್ kalanjiyam ಕಾರ್ಯಕ್ರಮ ಅನ್ನೋದ್ರ ಮುಖಾಂತರ ಈ ಒಂದು ರಾಮನಗರ ಜಿಲ್ಲೆಗೆ ಕಾಲಿಟ್ಟಿತ್ತು. ಸೊ ಇವತ್ತಿಗೆ ಆ ಸಂಭ್ರಮಾಚರಣೆ ಇಪ್ಪತ್ತೈದು ವರ್ಷದ್ದು ನಾವು ಆಚರಿಸ್ತಾ ಇದೀವಿ. ಇದರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಸಂಸ್ಥೆಯಲ್ಲಿ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿದೆ. ಸೊ ಹಲವು ಅಭಿವೃದ್ಧಿ ಕಾರ್ಯಕ್ರಮ ಅಂತಂದ್ರೆ ಮೊದಲನೇದಾಗಿ kalanjiyam ಕಾರ್ಯಕ್ರಮ ಅಂತ. ಸೊ ನಮ್ಗೆಲ್ಲ ತಿಳಿದಿದೆ, kalanjiyam ಕಾರ್ಯಕ್ರಮ ಅಂತಂದ್ರೆ ಹಳ್ಳಿ ಮಟ್ಟದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳನ್ನ ರಚಿಸಿ ಅವರಿಗೆ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಅವರನ್ನ ಸಬಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಉಳಿತಾಯದ ಮನೋಭಾವನೆ. ಯೂಶುವಲ್ ಆಗಿ ಹೆಣ್ಮಕ್ಳಲ್ಲೆಲ್ಲ ಉಳಿತಾಯ ಮನೋಭಾವನೆ ಇದ್ದೇ ಇರುತ್ತೆ. ಅದನ್ನ ಒಂದು ಗುಂಪುಗಳನ್ನಾಗಿ ರಚಿಸಿ ಉಳಿತಾಯ ಮಾಡಿಸೋದ್ರ ಮುಖಾಂತರ, ತದನಂತರ ನಮ್ಮ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಮುಖಾಂತರ ನೇರ ಸಾಲ ಸಂಪರ್ಕ, ಇದು ನಾನು ಬಹಳ ಪದವನ್ನ ಬಳಸಲಿಕ್ಕೆ ಇಚ್ಛೆ ಪಡ್ತೀನಿ, ನೇರ ಡೈರೆಕ್ಟ್ ಲಿಂಕೇಜ್ ಅಂತ ಹೇಳ್ತೀವಿ. ಸೊ ಕನ್ಫ್ಯೂಷನ್ಸ್ ಏನಪ್ಪಾ ಅಂತಂದ್ರೆ ಕೆಲವು ಕಡೆ ಸಾಲ ಸೌಲಭ್ಯಗಳು ಎಲ್ಲ ಸಂಘಗಳಲ್ಲೂ ಸಿಗ್ತಾ ಇದೆ. ಈ ನೇರ ಸಂಪರ್ಕ ಅನ್ನೋದು ಒಂದು ಬಹಳ ಇಂಪಾರ್ಟೆಂಟ್. ನೇರ ಸಂಪರ್ಕ ಅಂತಂದ್ರೆ ಏನೇ ಲೇವಾದೇವಿ ಆದ್ರೂ ಕೂಡ ಬ್ಯಾಂಕು ಪ್ಲಸ್ ಸಂಘದ ನೇರವಾಗಿ ನಡೀತಾ ಇರ್ತದೆ. ಸೊ ಇದು ನೇರ ಸಂಪರ್ಕ. ಇನ್ನೊಂದಿದೆ ಮೈಕ್ರೋ ಫೈನಾನ್ಸ್ ಅಂತ ಇದೆ, ಅದು ನೇರ ಸಂಪರ್ಕ ಬರಲ್ಲ, ಅದರ ವಿಶ್ಲೇಷಣೆ ಬೇಡ. ಇಲ್ಲಿ ಮುಖ್ಯವಾಗಿ ಸಂಸ್ಥೆ ಏನ್ ಮಾಡುತ್ತೆ, ನಾಯಕಿಯರಿಗೆ ತರಬೇತಿಗಳನ್ನ ಕೊಡುವ ಕಾರ್ಯಕ್ರಮ, ನಾಯಕಿಯರನ್ನ ಏನು ಸಬಲರನ್ನಾಗಿ ಮಾಡೋ ಕಾರ್ಯಕ್ರಮ ಸಂಸ್ಥೆ ಮಾಡ್ಕೊಂಡ್ ಬಂದಿದೆ. ಆ ನಿಟ್ಟಲ್ಲಿ ಸಂಸ್ಥೆ ಏನ್ ಮಾಡುತ್ತೆ, ಈ ಒಂದು kalanjiyam ಕಾರ್ಯಕ್ರಮನ ಫಸ್ಟ್ ಏನಪ್ಪಾ ಅಂತಂದ್ರೆ ಪಂಚಾಯತಿ ವಾರು ಮಾಡುತ್ತೆ, ತದನಂತರ ಹೋಬಳಿ ವಾರು ಮಾಡುತ್ತೆ, ತದನಂತರ ತಾಲೂಕು ಮಟ್ಟದಲ್ಲಿ ಮಾಡುತ್ತೆ. ಅದೇ ಹಂತವಾಗಿ ಹೇಳೋದಾದ್ರೆ ಪಂಚಾಯತಿ ವಾರಲ್ಲಿ ಹಳ್ಳಿಗಳಲ್ಲಿ ಒಂದು ಮೂವತ್ತು ನಲವತ್ತು, ನಾವೆಲ್ಲ ತಿಳಿದಿರೋ ಹಾಗೆ ಹದಿನೈದರಿಂದ ಇಪ್ಪತ್ತು ಜನ ಸೇರಿ ಒಂದು ಸಂಘವನ್ನ ಮಾಡಿರ್ತಾರೆ. ಆ ಒಂದು ಪಂಚಾಯತಿ ಬರುವಂತಹ ಹಳ್ಳಿಗಳಲ್ಲಿ ಇಲ್ಲ ಎರಡು ಪಂಚಾಯತಿ ಕಂಬೈನ್ ಮಾಡಿ ಮೂವತ್ತರಿಂದ ನಲವತ್ತು ಸಂಘಗಳನ್ನ ಮಾಡಿ ಒಂದು ಸಮೂಹವನ್ನ ರಚಿಸ್ತೀವಿ. ಅದೇ ರೀತಿ ಎಂಟು ಒಂಬತ್ತು ಸಮೂಹಗಳು ಸೇರಿ ತಾಲೂಕು ಮಟ್ಟದಲ್ಲಿ ಮಹಿಳಾ ಒಕ್ಕೂಟಗಳಾಗಿ ನೋಂದಣಿಯನ್ನ ಆಗಿರ್ತವೆ. ಅದೇ ರೀತಿ ಮಾಗಡಿಯಲ್ಲೂ ಸಹ ಏನಪ್ಪಾ ಅಂತಂದ್ರೆ ಮಾಂಡವ್ಯ ಮಹಿಳಾ kalanjiyam ಒಕ್ಕೂಟದ ಅಡಿಯಲ್ಲಿ ಈ ಒಂದು ಶ್ರೀ ಮಹಾದೇವ ಮಹಿಳಾ kalanjiyam ಸಮೂಹ ಬರುವಂತದ್ದು. ಸೊ ಇದು ಕೂಡ ನಾವು ಟ್ರಸ್ಟ್ ಕಾಯ್ದೆ ಅಡಿಯಲ್ಲಿ ಇದನ್ನ ನೋಂದಣಿ ಮಾಡಿಸಿರ್ತೀವಿ. ಸೊ ಇಲ್ಲಿ ಕೂಡ ಹಲವು ಆ ಒಂದು ನಮ್ಮ ಮಾಂಡವ್ಯ kalanjiyam ಒಕ್ಕೂಟದ ನಿರ್ದೇಶಕಿಯರು ಸಹ ಇಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ಕಾರ್ಯಕ್ರಮ ಬಂದ್ಬಿಟ್ಟು ನಮ್ಮ ಮಹದೇವಮ್ಮ ಮಹಿಳಾ kalanjiyam ಸಮೂಹದ ಕಾರ್ಯಕ್ರಮ ಇವತ್ತು ಸೆಲೆಬ್ರೇಟ್ ಮಾಡ್ತದೆ. ಇದು kalanjiyam ಕಾರ್ಯಕ್ರಮ.
ಶ್ರೀಮತಿ ಮಾರಕ್ಕ ಸಣ್ಣ ಚಿತ್ತಯ್ಯ ನಮಗೆ ತಾಯಿ ತಂದೆ ದೈವ ಎಲ್ಲ ಅದೇ. ಸುಮಾರು ನೂರು ಜನ ಕುಟುಂಬದ ಪೋಷಕರಾಗಿ ಇವರಿದ್ದಾರೆ. ಇವರು ಈ ಪ್ರದೇಶ ಇದೆಯಲ್ಲ, ಕೋಲಾರ, ಮಂಡ್ಯ, ಮೈಸೂರು, ಮದ್ದೂರು, ಹಾಸನ, ತುಮಕೂರೆಲ್ಲ ಸೇರಿಸಿ ಗಂಗವಾಡಿ ಅಂತಾರೆ. ಗಂಗರು ಆಳಿದಂಥ ಸ್ಥಳ ಆದ್ರಿಂದ ಗಂಗವಾಡಿ ಅಂತ. ಇದೇ ರೀತಿ ತುಮಕೂರಿಂದ ಆಚೆ ಶಿರಾಮತಿ, ಪಾಪಡ, ಚಿಕ್ಕನಾಯಕಹಳ್ಳಿ, ಕೊರಟಗೆರೆ, ಚಳ್ಳಕೆರೆ, ಮೊಳಕಾಲ್ಮೂರ ಇಲ್ಲಿವರೆಗೆ ಆಳಿದಂಥವ್ರನ್ನ ನೊಳಂಬವಾಡಿ ಎಂದು ಕರೀತಾರೆ. ನೊಳಂಬವಾಡಿ ಸಂಸ್ಥಾನದ ರಾಜಧಾನಿ ಹೆಂಜೇರು, ಹೊನ್ನಿನ ನಾಡು ಅಂತ ಹೆಂಜೇರು ಅಂತ, ಹೇಮಾವತಿ ಅಂತ ಕರೀತಾರೆ. ತೊಂಬತ್ತಾರು ಸಾವಿರ ಹಳ್ಳಿಗಳಿಗೆ ಅದು ರಾಜಧಾನಿಯಾಗಿತ್ತು, ನೊಳಂಬರ ಸಾಮ್ರಾಜ್ಯದ ರಾಜಧಾನಿ. ಹೇಮಾವತಿನಲ್ಲಿ ಜನಿಸ್ತಾರೆ. ಇವ್ರ ತಾಯಿ ಹೆಸರು ರಂಗಮ್ಮ, ತಂದೆ ಹೆಸರು ವೀರಪ್ಪ. ಹೆಂಜೇರು ಸಿದ್ದೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಚಿಕ್ಕ ಮಗುವಿನಲ್ಲಿ ಕೂತ್ಕೊಳ್ತಿರ್ತಾರೆ. ಚಲವಾದಿಗಳನ್ನು ಕರಿತೀವಲ್ಲ, ಆ ತಿಮ್ಮಜ್ಜಿ ಅಂತ ಹೇಳಿ ಬಂದು ಅಲ್ಲಿ ಹಾಡ್ತಿರ್ತಾರೆ ದೇವರ ಹಾಡುಗಳನ್ನು. ಆ ಹಾಡುಗಳನ್ನು ಕೇಳಿ ಹಾಡು ಕಲ್ತ್ಕೊಳ್ತಾರೆ. ನೂರಾರು ಇದು ಮೂಲ ಜನಪದ ಕಥನ ಕಾವ್ಯದಲ್ಲಿ ಹಾಡ್ತಾರೆ, ಮೂಲ ಜನಪದದಲ್ಲಿ ಒಂದು. ಎರಡನೇದು ಎಚ್ ಎನ್ ನಾಗೇಗೌಡರಂತವರು ಗುರುತಿಸಿ ಅವರಿಗೆ ಲೋಕಶ್ರೀ ಪ್ರಶಸ್ತಿಯನ್ನು ಕೊಟ್ಟರು. ಆದಿಚುಂಚನಗಿರಿ ಜಗದ್ಗುರುಗಳಾಗಿದ್ದಂಥ ಮಾನನೀಯ ಬಾಲಗಂಗಾಧರನಾಥ ಮಹಾಸ್ವಾಮಿಯವರು ಲೋಕಶ್ರೀ ಪ್ರಶಸ್ತಿಯನ್ನು ನೀಡಿದರು. ನಂತರ ಜಿಶಂ ಪರಮಶಿವಯ್ಯನವರ ಕಾಲದಲ್ಲಿ ದಾಖಲೆಯಾಗಿದ್ದರಿಂದ ಗೋರು ಚನ್ನಬಸಪ್ಪ ಅವರು ಇವರಿಗೆ ರಾಜ್ಯ ಮಟ್ಟದ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟರು. ಪರಮೂರು ಪ್ರತಿಷ್ಠಾನದಿಂದ ಕೊಟ್ಟಿದ್ದಾರೆ. ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಅವರು ಹಾಡೋದು ಮೂಲ ಜನಪದ.
ಬಿತ್ತ ಬಿಳಿಜೋಳವ ನಮ್ಮರುಕ ಸುರಿಯ ಮಳೆಯವರೇ. ಒತ್ತುಂಟೆ ಎದ್ದು ಮತ್ತಾರನೆಂದೇವ ಚಿತ್ರ ಸೇರುವ ಜಾಲದಿಯ ಬಿತ್ತ ಬಿಳಿಜೋಳವ ನಮ್ಮರುಕ ಸುರಿಯ ಮಳೆದೇವರೇ. ಚಿತ್ತರಿಸಿ ಅರುವ ಜಲದೆ ಮಕ್ಕಳ ತೊಳೆದು ದೊತ್ತು ನಾಮದೋ ದೇವು ಬಿತ್ತ ಬಿಳಿಜೋಳವ ನಮ್ಮರುಕ ಸುರಿಯ ಮಳೆದೇವರೇ. ಏಳು ತುಳ್ಳ ಎದ್ದು ನಾವ್ಯಾರ ದೇವ ಜಾಲೋಷಿ ಅರುವ ಜಾಲದಿಯ ಬಿತ್ತ ಬಿಳಿಜೋಳವ ನಮ್ಮರುಕೆ ಸುರಿಯ ಮಳೆದೇವರೇ. ಜಾಲೋಷಿ ಅರುವ ಜಲದಿ ಮಕ್ಕಳ ತೊಳೆದು ದೋಡು ನಾಮದೋ ಮಯನ ದೇವು ಬಿತ್ತ ಬಿಳಿಜೋಳವ ನಮ್ಮರುಕೆ ಸುರಿಯ ಮಳೆದೇವರೇ. ಸುರಿಯ ಮಳೆದೇವರೇ. ಬಾಣತಿಗೆ ಮಸಿಯ ಬಡದಂಗ ಮಳೆರಾಯ ಬೋರಾಡೋ ತಾನೆ ಮುಂಗೋರಾಗೆ ಬಿತ್ತ ಬಿಳಿಜೋಳವ ನಮ್ಮರುಕ ಸುರಿಯ ಮಳೆದೇವರೇ. ಮಾಡದ ಮಂದ ನೋಡು ಮಳೆಗೈನ ಮಾರು ಕಂಬಾರ ನೋಡು.
ಮೇಲ ನೋಡೆ ಅಕ್ಕ ಮೇಘ ಕಮಲ ನೋಡೆ, ಬಸಿರಿಗೆ ಮಸಿಯ ಬೋಳದಂಗೆ ಮಾಡದ ಮಂಜ ನೋಡು, ಮಳೆಯ ಮಾಡ ಶೃಂಗಾರ ನೋಡು. ಬಸಿರಿಗೆ ಮಸಿಯ ಬಳದಂಗ ಮಳೆಯಾಯ ಬುಸುಗುಟ್ಟು ತಾಯ ಮಗೋಲಾಗೆ ಮಾಡದ ಮಂಜ ನೋಡು, ಮಳೆಯ ಮಾಡ ಶೃಂಗಾರ ನೋಡು.
ಹೆಣ್ಣು ಸಂಸಾರದ ಕಣ್ಣು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ತಾಯಿಯೇ ದೇವರು. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಭೂಮಿ ತಾಯಿ ಜೊತೆಗೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆಯ ಪಾತ್ರ ಅತಿ ಮುಖ್ಯವಾದದ್ದು ಮತ್ತು ಪ್ರಮುಖವಾದದ್ದು. ನೋಡಿ, ಇಲ್ಲಿ ಒಬ್ಬ ಮಹಿಳೆ ಎಷ್ಟೊಂದು ಸ್ಥಾನಗಳನ್ನು ತುಂಬುತ್ತಾಳೆ. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಹೆಣ್ಣಿನ ಪಾತ್ರ ಬಹುಮುಖ್ಯವಾದದ್ದು. ಒಂದು ಕೋಟ್ ಹೇಳ್ತಾರೆ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ಬಿಟ್ಟು ಹಿಂದೊಂದಿನ ಕರಿತಾ ಇದ್ರು, ಬಟ್ ಇವತ್ತು ಅದು ಬದಲಾಗಿದೆ, ಆರೋಗ್ಯವೇ ಮಹಾಭಾಗ್ಯ ಆಗಿದೆ. ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕು, ನಮ್ಮ ಹತ್ರ ಕೋಟಿ ಹಣ ಇದೆ, ಏನೆಲ್ಲ ಇದೆ ಅಂತಂದ್ರೂ ಕೂಡ ಅದನ್ನ ಅನುಭವಿಸ್ಬೇಕು ಅಂತಂದ್ರೆ ನಮಗೆ ಆರೋಗ್ಯವೇ ಮುಖ್ಯವಾಗಿರುತ್ತೆ. ಹಾಗಾದ್ರೆ ಅಂತ ಆರೋಗ್ಯದಲ್ಲಿ ವ್ಯತ್ಯಾಸಗಳಾದಾಗ ನಾವು ಏನ್ ಮಾಡ್ಬೇಕು ಅನ್ನೋದೇ ನಮ್ಗೆ ಗೊತ್ತಿರಲ್ಲ. ಹಾಗಾದ್ರೆ ವ್ಯತ್ಯಾಸಗಳು ಏನಾಗುತ್ತೆ? ಅದು ವಿಶೇಷವಾಗಿ ನಾನು thank you all women in my life. ನನ್ನ ಜೀವನದಲ್ಲಿ ಬರ್ತಕ್ಕಂತಹ ಸ್ತ್ರೀಯ ಅನೇಕ ರೋಲ್ಗಳು. ಉದಾಹರಣೆ, ಒಬ್ಬ ಪುರುಷನ ಜೀವಿತದ ಅವಧಿಯಲ್ಲಿ ಒಬ್ಬ ಹೆಣ್ಣು ಮಗು, ಒಬ್ಬ ಸ್ತ್ರೀ ಮಗಳಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ, ಹೀಗೆ ವಿವಿಧ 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 ಹಂತಗಳನ್ನ ಆ ಜೀವನದಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಅಂಥ ಒಂದು ಸ್ತ್ರೀ ಅನೇಕ ಒಂದು ಘಟ್ಟಗಳನ್ನ ನಡೆಸ್ತಾ ಇರುವಾಗ ಅದರಲ್ಲಿ ಅವರು ಒಂದು ಲೈಫ್ ಸೈಕಲ್, ಜೀವಿತ ಅವಧಿಗೆ ನಾವು ಏನ್ ಹೇಳ್ತೀವಿ ಅಂತಂದ್ರೆ ಯುನಿಕ್ ಲೈಫ್ ಅಂತ ಹೇಳಿ ಕರಿತೀವಿ ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಅನನ್ಯ ಅಂತ ಹೇಳಿ. ಅನನ್ಯ ಅಂದ್ರೆ ಹೋಲಿಕೆ, ಇನ್ನೊಂದು ವಸ್ತು ಇಲ್ಲ ಅಂತ. ಅಂದ್ರೆ ಆ ಸ್ತ್ರೀ ಏನು ಜೀವನ ನಡೆಸ್ತಾ ಇದಾರಲ್ಲ, ಆ ಒಂದು ಐದು ಹಂತಗಳು ಬರುತ್ತೆ. ಆ ಐದು ಹಂತಗಳನ್ನ ಹೇಳ್ತೀನಿ ನಾನು. ಅದು ಯುನಿಕ್ ಲೈಫ್ ಅಂದ್ರೆ ಅದನ್ನ ಸರಿಸಾಟಿ ಆಗ್ತಕ್ಕಂಥದ್ದು ಇನ್ನೊಂದು ಇಲ್ಲ ಅಂತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.